ಹಾಯ್ ಸ್ನೇಹಿತರೆ, ನಾನಿವತ್ತು ಹೇಳ್ತಾ ಇರೋದು ಶುಗರ್ ಹೆಚ್ಚಾಗಿರೋರು ದಿನಚರಿ ಹೇಗಿರಬೇಕು ಅಂತ. ಆಲ್ಮೋಸ್ಟ್ ಅದನ್ನು ಅವರ ಶುಗರ್ ಜಾಸ್ತಿ ಇರೋರನ್ನೆಲ್ಲ ನೋಡಿದ್ದೀನಿ. ಅದರಿಂದ ಅವರ ಹೆಲ್ತ್ ಯಾವ ರೀತಿ ನಾವು ಅವಾಯ್ಡ್ ಮಾಡಿದ್ರೆ, ಏನೇನು ಅವ್ರಿಗೆ ಕೊಟ್ಟರೆ, ಊಟ ತಿಂಡಿಲೆಲ್ಲ ಏನೇನು ಕೊಟ್ಟು ಅವ್ರದ್ದು ಶುಗರ್ ಕಂಟ್ರೋಲಲ್ಲಿ ಇಡ್ಬೋದು ಅಂತ ಒಂದು ಸಣ್ಣ ವಿಚಾರ ಹೇಳೋಣ ಅಂತ. ಫಸ್ಟು ಹಾಗಲಕಾಯಿ ತೊಗೊಂಡಿದ್ದೀನಿ. ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಗೆ ಒಂದು ಗ್ಲಾಸ್ ನೀರು ಕೊಟ್ಟು, ಬಿಸಿನೀರು ಕೊಟ್ಟು, ಅದಾದಮೇಲೆ ಒಂದು ಗ್ಲಾಸು ಹಾಗಲಕಾಯ್ದು ಕಷಾಯ ಕೊಟ್ಟರೆ ತುಂಬ ಒಳ್ಳೆಯದು. ಈ ಕಷಾಯಕ್ಕೆ ಹಾಗಲಕಾಯಿ ಫಸ್ಟು ಕಟ್ ಮಾಡಿ ಬೇಯಿಸ್ಕೊಂಡಿದ್ದೀನಿ. ಅದನ್ನು ಬೇಯಬೇಕಾದ್ರೇ ಅದು ಹಾಗಲಕಾಯಿ ಎಲ್ಲ ತೆಗೆದ್ಬಿಟ್ಟು ಆ ರಸ ಇರುತ್ತಲ್ಲ, ಆ ರಸಕ್ಕೆ ಸ್ವಲ್ಪ ಕೊತ್ತಂಬರಿ ಮತ್ತು ಸ್ವಲ್ಪ ಪುದೀನ ಹಾಕಿಬಿಟ್ಟು ಅದನ್ನು ನೀಟಾಗಿ ಒಂದು 5 ನಿಮಿಷ ಬೇಯಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಅದು ಒಂದು ಸ್ವಲ್ಪ ಉಗುರು ಬೆಚ್ಚಗಾದ್ಮೇಲೆ ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿಕೊಟ್ರೆ, ಇಲ್ಲ ಬೆಲ್ಲ ತಪ್ಪಿದರೆ ಸ್ವಲ್ಪ ಉಪ್ಪು ಇದನ್ನು ಹಾಕಿಕೊಟ್ರೆ ಅದು ಉಗುರು ಬೆಚ್ಚಗಾದ ತಕ್ಷಣ ಗಟ ಗಟ ಅಂತ ಕುಡಿದ್ಬಿಡ್ಬೇಕು. ವಾರಕ್ಕೊಂದು 2 ಸಾರಿ ಮಾಡಿ, ಡೈಲಿ ಬೇಡ, ವಾರಕ್ಕೊಂದು 2 ಸಾರಿ ಕುಡಿದ್ರೆ ಅದು ಖಂಡಿತವಾಗ್ಲೂ ಶುಗರ್ ಕಂಟ್ರೋಲಿಗೆ ಬರುತ್ತೆ. ಹಾಗಲಕಾಯಿ ಶುಗರ್ಗೆ ತುಂಬ ಒಳ್ಳೆಯದು. ತುಂಬ ಹೈ ಇರೋರಿಗೂ ಕೂಡ ಶುಗರು ಕಂಟ್ರೋಲಿಗೆ ಬಂದುಬಿಡುತ್ತೆ. ಅದಕ್ಕೋಸ್ಕರ ಹಾಗಲಕಾಯಿ ರಸನ ವಾರಕ್ಕೆ 2 ದಿವಸ, ನಾನು ತಪ್ಪಿದರೆ ಅವ್ರಿಗೆ ಇಷ್ಟ ಆಗಲ್ಲ ಅಂದರೆ ಒಂದು ದಿವಸ ನಾನು ಕೊಟ್ಟು ನೋಡಿ, ತುಂಬ ನಿಜವಾಗ್ಲೂ ಅದು ಗೊತ್ತಾಗುತ್ತೆ ಕಂಟ್ರೋಲ್ ಆಗುತ್ತಾ ಇಲ್ವಾ ಅಂತ. ಮತ್ತು ಹಾಗಲಕಾಯಿ ಮಿಕ್ಕಿದ್ದು ಅದು ಇರುತ್ತಲ್ಲ, ಅದನ್ನು ಪಲ್ಯ ಮಾಡಿಕೊಡ್ಬೋದು. ಈಗ ಶುಗರ್ ಜಾಸ್ತಿ ಇರೋರಿಗೆ ಏನೇನು ಊಟ ತಿಂಡಿ ಕೊಟ್ಟರೆ ಅವ್ರ ಶುಗರ್ ಮೇಂಟೈನ್ ಆಗುತ್ತೆ. ಈಗ ಮನೇಲಿರೋರು ನಾವೆಲ್ಲ ಮನೇಲಿರೋ ಹೆಂಗಸ್ರುಗಳಿಗೆಲ್ಲ ಶುಗರೆಲ್ಲ ಕಂಟ್ರೋಲ್ ಮಾಡೋದೇ ಒಂದು ದೊಡ್ಡ ಸಾಹಸ. ಮನೇಲಿ ಒಬ್ಬೊಬ್ಬರಿಗೂ ಒಂದೊಂದು ಥರ ಪ್ರಾಬ್ಲಮ್ ಇದ್ದಾಗ ಎಲ್ಲರಿಗೂ ಶುಗರ್ ಕಂಟ್ರೋಲ್ ಮಾಡೋದೇ ಒಂದು ದೊಡ್ಡ ಸಾಹಸ ಇದ್ದಂಗೆ. ಅವ್ರಿಗೆ ಬೇರೆ ಸಪ್ರೇಟಾಗಿ ಮಾಡಬೇಕು ಆ ಥರ ಎಲ್ಲ ಇದ್ರ ಮಾಡೋದ್ರ ಬದಲು ಎಲ್ಲರಿಗೂ ಒಂದೇ ಥರ ಮಾಡಿದ್ರೆ ಅವ್ರ ಹೆಲ್ತು ಕೂಡ ಚೆನ್ನಾಗಿರುತ್ತೆ. ಮುಂದೆ ಅಕಸ್ಮಾತ್ ಏನಾದ್ರು ಬರುತ್ತೆ ಅನ್ನೋರ ಹೆಲ್ತು ಕೂಡ ಚೆನ್ನಾಗಿರುತ್ತೆ. ಅದ್ರ ಬದಲು ಎಲ್ಲರಿಗೂ ಇದು ಶುಗರು ಅಂದರೆ ಸ್ವಲ್ಪ ಆದಷ್ಟು ಕಮ್ಮಿ ಮಾಡಿದ್ರೆ ಹೆಲ್ತ್ಗೂ ಕೂಡ ಒಳ್ಳೆಯದು. ಪ್ರತಿಯೊಬ್ರಿಗೂ ಸಕ್ಕರೆ ಜಾಸ್ತಿ ಬಳಸ್ತಾನೆ ಇರೋದೇ ಒಳ್ಳೆಯದು. ಪ್ರತಿ ದಿವಸ ಬೆಳಗ್ಗೆ ಹೊತ್ತು ಹಸಿ ತರಕಾರಿ ಮತ್ತು ತರಕಾರಿಗಳು ಜಾಸ್ತಿ ಯೂಸ್ ಮಾಡಿ ಪಲ್ಯ ಮಾಡೋದು, ಮತ್ತು ಹಾಗಲಕಾಯಿ ಎಲ್ಲರೂ ತಿಂದರೂ ಒಳ್ಳೆಯದೇ, ಯಾರಿಗೂ ಬೇಡ ಅಂತೇನಿಲ್ಲ, ಎಲ್ಲರಿಗೂ ತುಂಬ ಒಳ್ಳೆಯದೇ ಹಾಗಲಕಾಯಿ ಎಲ್ಲ. ಅದ್ರ ಜೊತೆಗೆ ಹಸಿ ತರಕಾರಿಗಳು, ಈ ಥರ ಹಸಿ ತರಕಾರಿಗಳೆಲ್ಲ ಬೇಯಿಸ್ಕೊಂಡು ಮಸಾಲೆ ಹಾಕಿ ಕೂಡ ಮಾಡ್ಕೊಬೋದು. ಒಂದೊಂದು ದಿವಸ ಒಂದೊಂದು ಥರ. ಈಗ ವಾರಕ್ಕೊಂದು 2 ದಿವಸ ಹಾಗಲಕಾಯಿ ಕೊಟ್ಟರೆ ಇನ್ನೊಂದು 2 ದಿವಸ ತರಕಾರಿ ಕೊಡಿ. ತರಕಾರಿ, ಚಪಾತಿ, ರೊಟ್ಟಿ ಈ ಥರ. ಬರೀ ರೊಟ್ಟಿಗಳಿಗೆ ಚಪಾತಿಗಳಿಗೆ ಚಟ್ನಿ ಮಾಡೋದ್ರ ಬದಲು ಈ ಥರ ಎಲ್ಲ ಥರ ತರಕಾರಿನೂ ಹಾಕಿ ಪಲ್ಯ ಮಾಡಿಕೊಡ್ಬೋದು. ಬೆಳಿಗ್ಗೆ ತಿಂಡಿ ಆದಮೇಲೆ ಮಧ್ಯಾಹ್ನದಷ್ಟೊತ್ತಿಗೆ ಒಂದು 3 ಗ್ಲಾಸ್ ನೀರು ಕುಡಿಯೋಕ್ಕೆ ಹೇಳಿ, ತುಂಬ ಒಳ್ಳೆಯದು ನೀರು. ಅದ್ರ ಮಧ್ಯದಲ್ಲಿ ಸೌತೆಕಾಯಿ ಬಾಡಿಗೆ ತುಂಬ ಒಳ್ಳೆಯದು ಅಂದರೆ ಸೌತೆಕಾಯಿ. ತುಂಬ ಹೀಟ್ ಇರೋರಿಗೂ ಕೂಡ ಸೌತೆಕಾಯಿ. ಈಗ ಪ್ರತಿಯೊಬ್ರಿಗೂ ಸೌತೆಕಾಯಿ ತಿನ್ನೋದ್ರಿಂದ ಹೆಲ್ತ್ ಚೆನ್ನಾಗಿರುತ್ತೆ, ಜೀರ್ಣಶಕ್ತಿ ತುಂಬ ಚೆನ್ನಾಗಿರುತ್ತೆ. ಈಗ ಹೆಸರು ಬೇಳೆ ಜೊತೆ ಸ್ವಲ್ಪ ಸೌತೆಕಾಯಿ ಈಗ ಊಟದ ಜೊತೆ ಕೊಡೋದು, ಮತ್ತು ಹಾಗೇನೂ ತಿನ್ಬೋದು. ಈಗ ಮಧ್ಯಾಹ್ನ ಟೈಮು ಒಂದು 10ರಿಂದ 1:30 ಒಳಗೆ ಒಂದು ಸ್ವಲ್ಪ ಟೈಮ್ ಇರುತ್ತಲ್ಲ, ಆವಾಗ ಒಂದೊಂದು ಸೌತೆಕಾಯಿ ತಿಂದರೆ ಇನ್ನೂ ಒಳ್ಳೆಯದು. ಮಧ್ಯಾಹ್ನ ಟೈಮು ಊಟನೂ ಅಷ್ಟೇ, ಸ್ವಲ್ಪ ಸೊಪ್ಪು ತರಕಾರಿ ಇದೆಲ್ಲ ಆದಷ್ಟು ತೊಗೋತಾ ಇದ್ದರೆ ಹೆಲ್ತಿಯಾಗಿರ್ತಾರೆ, ಶುಗರ್ ಕೂಡ ಕಂಟ್ರೋಲಲ್ಲಿ ಬರುತ್ತೆ. ಮುದ್ದೆ ತೊಗೊಳ್ಳೋರು ಮುದ್ದೆ ತೊಗೋಬೋದು, ಚಪಾತಿ ತೊಗೊಳ್ಳೋರು ಚಪಾತಿ ತೊಗೋಬೋದು. ಅದ್ರ ಜೊತೆಗೆ ಸ್ವಲ್ಪ ಸೊಪ್ಪು, ತರಕಾರಿ ಇವಿರಬೇಕು. ಮಧ್ಯಾಹ್ನ ಊಟ ಆದಮೇಲೆ ಮತ್ತೆ ಇನ್ನೊಂದು ಗ್ಲಾಸ್, 3 ಗ್ಲಾಸ್ ನೀರು. ಅದಾದಮೇಲೆ ಸಂಜೆ ಟೈಮು ಈ ಹಾಲು ಒಂದು ಸಕ್ಕರೆ ಹಾಕ್ತಾನೆ ಇರೋ ಬರೀ ತಿಳಿ ಇದು ಇದ್ರ ಹಾಲು, ಸಪ್ಪೆ ಹಾಲು ಬರುತ್ತಲ್ಲ, ಅದನ್ನು ಕುಡಿದ್ರೆ ಒಳ್ಳೆಯದು. ಅದರಲ್ಲಿ ಹಾಲಲ್ಲಿ ಕ್ಯಾಲ್ಶಿಯಮ್ ಅಂಶ ಇರುತ್ತೆ, ಅದಕ್ಕೋಸ್ಕರ ಅದು ಹೆಲ್ತ್ಗೆ ಒಳ್ಳೆಯದು. ಇನ್ನು ನೈಟ್ ಹೊತ್ತು ಊಟಕ್ಕೆ ಮಾಮೂಲಿ ಅವ್ರು ಏನು ತೊಗೊತಾರೆ ಅದು, ರೈಸ್ ತೊಗೋತೀನಿ ಅಂದರೆ ರೈಸ್ ತೊಗೋಬೋದು, ಮತ್ತು ಚಪಾತಿ ತೊಗೋತೀನಿ ಅಂದವ್ರು ಚಪಾತಿ ತೊಗೋಬಹುದು. ಅದ್ರ ಜೊತೆಗೆ ಸ್ವಲ್ಪ ತರಕಾರಿ, ಯಾವುದಕ್ಕೆ ಆದರೂ ಅಷ್ಟೇ ಊಟ ತಿಂಡಿಗೆ ತರಕಾರಿ ಯೂಸ್ ಮಾಡಿ ಫ್ರೆಂಡ್ಸ್, ತುಂಬ ಒಳ್ಳೆಯದು. ಶುಗರ್ ಕೂಡ ತುಂಬ ಬೇಗ ಕಂಟ್ರೋಲ್ ಆಗುತ್ತೆ.